ಒಂದು ವರ್ಷದಿಂದ ಮೂರನೇ ಸಾರಿ ಒಡೆದಿರೋದು ಯಾಕೆ ಕ್ರಮ ತಗೊಂಡಿಲ್ಲ ನೀವು ಅಲ್ಲ ನೀವು ಕಂಪ್ಲೇಂಟ್ ಕೊಟ್ಟಾಗ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಆಕ್ಲಿಕ್ಕೆ ಹಾಕಲು ಇಲ್ಲ ಎಸ್ ಪಿ ತಗೊಂಡ್ ಬಂದ್ ಕೋರ್ಸ್ರಿ ಇಲ್ಲಿ ಎಸ್ ಪಿ ಕುತ್ಕೊಂಡ್ಲಿ ಪ್ರತಿಯೊಂದಕ್ಕೂ ಎಸ್ ಎಸ್ಪಿ ಫೋನ್ ಮಾಡ್ಬೇಕಾ ಐಜಿ ಅವ್ರಿಗೆ ಫೋನ್ ಮಾಡ್ಬೇಕಾ ಮಗುಗೆ ಅನ್ಯಾಯ ಆಗಿದೆ ಅವ್ರಿಗೆ ಡಾಕ್ಟರ್ ಆಗಲಿಲ್ಲ ಅಂತ ಹೇಳ್ತಾ ಇದಾರೆ ನಿಮ್ಗೆ ಕರುಣೆ ಇಲ್ವಾ ಸ್ವಲ್ಪನು ದಯಾ ಇಲ್ವಾ ನಿಮ್ಗೆ ಪ್ರತಿಯೊಂದಕ್ಕೂ ಎಸ್ ಪಿ ಫೋನ್ ಮಾಡ್ಬೇಕು ಎಸ್ ಪಿ ನಿಮ್ ಫೋನ್ ಮಾಡ್ಬೇಕಾ ಐಜಿ ಅವ್ರ ಫೋನ್ ಮಾಡ್ಬೇಕಾ ಕನಿಷ್ಠ ಅವ್ರಿಗೆ ಐಜಿ ಅವ್ರ ಹೇಳ್ತಾರೆ ನಥಿಂಗ್ ಡೂಯಿಂಗ್ ಇವಾಗ ಆಗ್ಲೇ ಬೇಕು ಎಫ್ಐಆರ್ ಅಂತ ಹೇಳ್ತಾರೆ ನಿಮ್ಗಾರ್ ಆಗಿದೆ ರೋಗ ಸಂಚಾರ ಮಾಡೋದಲ್ಲ ರೀ ಮಾಡೋದಲ್ಲ ಇಲ್ಲಿ ನಟರಾಜ್ ನಟರಾಜ್ ಅವ್ರ ಬನ್ನಿ ನೀವ್ಮೆಂಟ್ ಕಳಿಸಿದೀರ ನೀವ್ ಏನೇನ್ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ನಿಮಗೆ ಧನ್ಯವಾದಗಳು ನಾನು ಹೇಳಿದ್ದೀನಿ ಫೋನ್ ಅಲ್ಲೂ ಹೇಳಿದೀನಿ ಮತ್ ನೀವ್ ಎಫ್ಐ ಆರ್ ಮಾಡೋದಕ್ಕೇನು ಎಫ್ಐ ಆರ್ ಅಲ್ಲ ನಾನು ಬರೋದಿಲ್ಲ ಒಳಗ್ ಬರೋದಿಲ್ಲ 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 ಕನಿಷ್ಠ ಹಿಂಗ್ ಈ ತಾಲೂಕಲ್ಲಿ ನೀವೇನು ಹಾಳ ಮಾಡಿರ ಡಿ ವೈಎಸ್ಪಿ ಅವರು ಅವರು ನೀವು ಮೂವರು ಸೇರಿ ಮೂವರು ಸೇರಿ ಈ ತಾಲೂಕಲ್ಲಿ ಬಡ ಬಡಬಗ್ಗರ್ನ ಹಾಳು ಮಾಡಕ್ ಬಂದಿದ್ದೀರಾ ನೀವು ಆದ್ರೆ ನೀವು ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರು ಪರವಾಗಿಲ್ಲ ಯಾರ ಕಣ್ಣಾದ್ರೂ ಪರವಾಗಿಲ್ಲ ಏನಾದ್ರೂ ಪರವಾಗಿಲ್ವಾ ಏನೇನ್ ಕುಂಟಿದೀರ ನೀವು ನಿಮ್ ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಿಮ್ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ ಕಂಪ್ಲೇಂಟ್ ಕೊಟ್ಟರೆ ಇಮಿಡಿಯೇಟ್ ಎಫ್ಐಆರ್ ಹಾಕ್ಬೇಕು ಅಂತ ನಿಮ್ಗೆ ಏನಾಗಿದ್ರೆ ನೀವು ಡಿ ನೀವು ಪಿ ಅವರು ನೀವು ಇವ್ರಿಗೆ ಹೇಳ್ತಾ ಇರೋದು ಬೇಡ ಅಂತ ನಿಮ್ಮ ಕುರ್ಚಿ ಗಟ್ಟಿಗೋಸ್ಕರ ನಿಮ್ ಕುರ್ಚಿ ಗಟ್ಟಿ ಹಾಕ್ಬೇಕು ಅಂತ ನೀವು ಐ ಆರ್ ಹಾಕಿಲ್ವಾ ಈಗ ಈ ಡಿ ಬಗ್ಗೆ ಅವರಿಗೆಲ್ಲ ಈಗ ಮೊನ್ನೆ ದಲಿತರು ಒಂದು ಸ್ಟ್ಯಾಚ್ಯೂ ವಿಚಾರದಲ್ಲಿ ಪಾದಯಾತ್ರೆಯನ್ನು ತಡೀತಿರ ನೀವು ಯಾಕೆ ಏನಾಗಿತ್ತು ನಿಮ್ಗೆ ಸರ್ ಯಾವಾಗ ಗುಂತೂರು ಗಡ್ಡ ಗುಂತೂರು ಗಡ್ಡ ವಿಚಾರದಲ್ಲಿ ಅಲ್ಲ ಗುಂತೂರ್ ಗಡ್ಡ ವಿಚಾರದಲ್ಲಿ ನಾಲ್ಕು ಎಂಟು ಸ್ಟಿಚ್ಚಿಂಗ್ ಆಗಿದೆ ನೀವು ಎಫ್ಐಆರ್ ಆಗ್ಲಿಲ್ಲ ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ನೀವು ಎಫ್ಐಆರ್ ಹಾಕ್ತೀರಾ ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ಕೂಡ ನೀವು ಹನ್ನೆರಡು ಗಂಟೆ ಆದ್ಮೇಲೆ ಎಫ್ಐಆರ್ ಹಾಕಿರೋದು ಏನ್ ಅನ್ಕೊಂಡಿದೀರ ನೀವು ಬೆಳಿಗ್ಗೆ ನಮ್ ಸರ್ಕಲ್ ಸಾಹೇಬ್ರೆ ನೀವು ಇಲ್ಲಿ ಕಾಂಗ್ರೆಸ್ ಏಜೆಂಟ್ ಗಳನ್ನ ಕೂರ್ಸ್ಕೊಂಡು ವ್ಯಾಪಾರ ಮಾಡ್ಕೊಂಡ್ ಕುಂತಿದ್ರ ನೀವು ಸರಿ ಇಲ್ಲ ಸರ್ ಮಗು ಸರ್ ನಮ್ ಮೂರ್ ಓಡಾಡಿದಾರೆ ಸರ್ ವಿಚಾರಕ್ಕೆ ಸರ್ ಸರ್ ಇಲ್ಲಿ ನಾನು ಹೇಳಿದ್ದೀನಿ ನೀವು ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಆಯ್ತು ನೀವು ಕಳಿಸಿದ್ರು ನಿಮ್ಗೆ ಧನ್ಯವಾದಗಳು ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ ಮಾಡಿಲ್ಲ ಮಾಡಿಲ್ಲ ಕಾಂಗ್ರೆಸ್ ಏಜೆಂಟ್ಗಳು ನೀವು ರೌಡಿಗಳು ಪೊಲೀಸ್ ಸ್ಟೇಷನ್ ಕುಂತ್ಕೊಂಡು ಚೇರ್ಮನ್ ಕಾಲ್ ಮೇಲೆ ಕಾಲ್ ಹಾಕೊಂಡು ವ್ಯಾಪಾರಗಳು ಮಾಡ್ಕೊಂಡು ಫಿಫ್ಟಿ ಫಿಫ್ಟಿ ಡಕಾಯಚಟಿ ಮಾಡಿದ್ರು ಫಿಫ್ಟಿ ಫಿಫ್ಟಿ ಆದ್ರೂ ಫಿಫ್ಟಿ ಫಿಫ್ಟಿ ರೌಡಿ ರೌಡಿಸಮ್ ಮಾಡಿದ್ರು ಫಿಫ್ಟಿ ಸರ್ ಗೊತ್ತೀರಿಂದ ಗೊತ್ತಿದೆ ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ ಐಜಿ ಅವ್ರು ಹೇಳಿದ್ರು ನಿಮ್ಗೆ ಕುಚ್ಕೊಂಡು ಹೋಗ್ತೀರಾ ನೀವು ಹಾಗಾದ್ರೆ ನೋಡ್ರಿ ಫೋನ್ ಮಾಡಿ ಎಸ್ ಪಿ ಅವರು ಐಜಿ ಅವ್ರೆ ಹೋಗಿ ಕಾಕಿ ಬಟ್ಟೆಗೆ ಗೌರವ ಇದೆ ಕರ್ನಾಟಕ ಪೊಲೀಸ್ ಅಂದ್ರೆ ಇದೆ ಕರ್ನಾಟಕ ಪೊಲೀಸ್ ಅಂದ್ರೆ ಗೌರವ ಇದೆ ಯಾಕೆ ಮಾಡ್ತೀರಾ ನೀವು ಬೆಳಿಗ್ಗೆ ಬಂದಿರೋದು ಎಷ್ಟು ಕೇಸ್ಗಳಲ್ಲಿ ಎಷ್ಟು ಕೇಸ್ಗಳಲ್ಲಿ ನಾನು ನಿಮಗೆ ಫೋನ್ ಮಾಡಿದ್ದೀನಿ ಎಸ್ ಪಿ ಅವ್ರ ಹೇಳೋವರೆಗೂ ನೀವು ಮಾಡಿಲ್ಲ ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಲೆಕ್ಕನೇ ಇಲ್ಲ ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಗೌರವನೇ ಇಲ್ಲ ವಿಚಾರದಲ್ಲಿ ಏ ರಾಜಿ ಮಾಡ್ಕೊಡ್ರಿ ನಾಳೆ ಬೆಳಿಗ್ಗೆ ನಿಮ್ಗೆ ತೊಂದರೆ ಆಗ್ತದೆ ಅಂತ ನೀವು ಸಬ್ ಇನ್ಸ್ಪೆಕ್ಟರ್ ಹೇಳದೇನ್ರಿ ಅನ್ಯಾಯ ಆದಾಗ ನಮ್ಗೆ ನೋವಾದಾಗ ಧ್ವನಿ ಎತ್ತಿ ಅವ್ರ ಶಕ್ತಿಯನ್ನ ತುಂಬಬೇಕು ನೀವು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥವ್ರು ನೀವಲ್ಲಿ ಪಾದಯಾತ್ರೆ ತಡೀತೀರಾ ಬಂದಿಸ್ತೀರಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ ನಮ್ ಕೆಲ್ಸನು ಒಳ್ಳೆ ಕೆಲ್ಸ ಮಾಡಿದಾಗ ನಾವ್ ಅಪ್ರಿಶಿಯೇಟ್ ಮಾಡ್ಬೇಕು ಅನ್ಯಾಯ ಮಾಡ್ಬೇಡ್ರಿಬೇಡ್ರಿ ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ ಕುರ್ಚಿ ಗಟ್ಟಿಗೋಸ್ಕರ ಅನ್ಯಾಯ ಮಾಡಕ್ ಹೋಗ್ತೀರಿ ಅಂದ್ರೆ ನಾಚಿಕೆ ಆಗ್ತಾ ಇದೆ ನಮ್ಗೆ ಮಗು ವಿಚಾರ ಕರ್ನಾಟಕ ಪೊಲೀಸ್ ಅಂದ್ರೆ ನನಗೆ ಬಹಳಷ್ಟು ಅಧಿಕಾರಿಗಳು ಪರಿಚಯ ಇದ್ದಾರೆ ಕೆಲಸಗಳು ಮಾಡೋದಿಲ್ಲ ಸಂಜೆ ಖುದ್ದಷ್ಟಿ ಸರ್ ನಿಮ್ಮ ಡಿ ನಿಮ್ಮ ಬಿ ಗೆ ಯಾವ ಕುಟುಂಬ ಹಾಳಾಗೋದ್ರು ಪರವಾಗಿಲ್ಲ ಯಾವನ್ ಕೊಲೆ ಆದ್ರೂ ಪರವಾಗಿಲ್ಲ ಏನಾದ್ರೂ ಪರವಾಗಿಲ್ಲ ಕುರ್ಚಿ ಗಟ್ಟಿ ಇರ್ಬೇಕು ಅವ್ರಿಗೆ ಮಾಡ್ತಾ ಇದ್ ನೀವ್ ನನ್ಗೆ ಹೇಳ್ತೀರಾ